ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಮತ್ತೆ ದಕ್ಷಿಣ ದಂಡಯಾತ್ರೆ ಶುರುವಾಗಿದೆ. ಇಲ್ಲಿ ದಕ್ಷಿಣ ಭಾರತದ ಭಾಗಗಳಲ್ಲಿ bjp ಯ ಪ್ರಾಬಲ್ಯ ಒಂದು ಕಡೆ ಕುಸಿತಾ ಇದೆ. ಹಾಗಾಗಿ ದಕ್ಷಿಣದ ಕಡೆಗೆ ಹೋಗಿ ಬಂದರೆ ಹೇಗೆ ಎನ್ನುವ ಆಲೋಚನೆಯ ಮೇರೆಗೂ ಪ್ರಧಾನಿಯವರು ದಕ್ಷಿಣದ ಕಡೆಗೆ ಗಮನ ಕೊಟ್ಟಿರಬಹುದು. ಯಾಕೆಂದರೆ ದಕ್ಷಿಣ ಭಾರತವೇ ಸದ್ಯ bjp ಆಳ್ವಿಕೆ ಮುಕ್ತವಾಗಿದೆ. ಯಾವ ರಾಜ್ಯದಲ್ಲಿಯೂ ಕೂಡ ದಕ್ಷಿಣ ಭಾರತದಲ್ಲಿ bjp ಅಧಿಕಾರದಲ್ಲಿಲ್ಲ. ಎಲ್ಲ ವಿಧಾನಸಭಾ ಚುನಾವಣೆಗಳಲ್ಲಿಯೂ ಕೂಡ ಸೋಲಾಗಿದೆ, ಇಲ್ಲ ಅವರು ಅಧಿಕಾರ ನಡೆಸ್ತಾ ಇಲ್ಲ. ಸೊ ಹಾಗಾಗಿ ದಕ್ಷಿಣ ಭಾರತ ಮುಂದಿನ ಲೋಕಸಭಾ ಚುನಾವಣೆ ಅಂತ ಬಂದಾಗ ಬಹಳ ಕ್ರೂಷಿಯಲ್ ಆಗುತ್ತೆ, ತುಂಬ ಪ್ರಾಮುಖ್ಯತೆ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ. ಇದು ಒಂದು ಕೇಸರಿ ಪಡೆಯ ಪ್ರಾಬಲ್ಯ ಕಡಿಮೆ ಆಗ್ತಿರುವ ಹೊತ್ತಲ್ಲಿ ನರೇಂದ್ರ ಮೋದಿಯವರು ಖುದ್ದು ತಾವೇ ಹೋದರೆ ಹೇಗೆ ಎನ್ನುವ ಲೆಕ್ಕಾಚಾರಕ್ಕೆ ಬಂದಿರಬಹುದಾ? ಕೇಸರಿ ಪ್ರಾಬಲ್ಯ ಕುಸಿತಾ ಇರುವ ಹೊತ್ತಲ್ಲಿ ಬೂಸ್ಟರ್ ರೀತಿಯಲ್ಲಿ ನರೇಂದ್ರ ಮೋದಿಯವರು ಬರ್ತಾ ಇದ್ದಾರಾ? ದೇಗುಲ ಭೇಟಿ, ಒಂದು ಕಡೆ ರಾಮ ಮಂದಿರ ನಡೀತಾ ಇದೆ, ಅಲ್ಲಿ ಪ್ರಾಣ ಪ್ರಾಣ ಪ್ರತಿಷ್ಠಾಪನೆ ಇಪ್ಪತ್ತೆರಡನೇ ತಾರೀಕಿಗಿದೆ. ಅದಕ್ಕಿಂತ ಮುಂಚಿತವಾಗಿ ದಕ್ಷಿಣದ ದೇಗುಲಗಳ ಭೇಟಿ ಕೊಟ್ಟರೆ ಹೇಗೆ? ಇದರ ಜೊತೆಗೇನೆ ಲೋಕಸಭಾ ತಂತ್ರವನ್ನು ರೂಪಿಸ್ತಾ ಇದ್ದಾರಾ ನರೇಂದ್ರ ಮೋದಿ ಅವರು ಅಂತ ಪ್ರಶ್ನೆ ಇದೆ. ಇಲ್ಲಿ ವರ್ಧದಲ್ಲಿದ್ದಾರೆ ಸದ್ಯ ಪ್ರಧಾನಿ ನರೇಂದ್ರ ಮೋದಿ ಅವರು. ದಕ್ಷಿಣ ಭಾರತದ ದೇಗುಲಗಳಿಗೆ ಭೇಟಿ ಕೊಡುವ ವಿಶೇಷ ಕಾರ್ಯಕ್ರಮವನ್ನು ಕೂಡ ಹಾಕೊಂಡಿದ್ದಾರೆ. ಇವತ್ತು ಆಂಧ್ರ ಪ್ರದೇಶ ಲೇಪಾಕ್ಷಿ ವೀರಭದ್ರಸ್ವಾಮಿ ದೇಗುಲದಲ್ಲಿ ಪೂಜೆಯನ್ನು ಅವರು ಸಲ್ಲಿಸಿದ್ದಾರೆ. ನಾಳೆ ಕೇರಳದ ಗುರುವಾಯೂರು ಆ ದೇವಸ್ಥಾನಕ್ಕೂ ಕೂಡ ಭೇಟಿ ಕೊಡ್ತಾ ಇದ್ದಾರೆ. ಇದೇ ತಿಂಗಳ ಹತ್ತೊಂಬತ್ತನೇ ತಾರೀಕಿನಂದು ಕರ್ನಾಟಕಕ್ಕೂ ಕೂಡ ನರೇಂದ್ರ ಮೋದಿ ಅವರು ಭೇಟಿ ಕೊಡ್ತಾ ಇದ್ದಾರೆ. ಹತ್ತೊಂಬತ್ತಕ್ಕೆ ನರೇಂದ್ರ ಮೋದಿ ಅವರು ಕರ್ನಾಟಕದಲ್ಲಿರ್ತಾರೆ. ಅದಕ್ಕಿಂತ ಮುಂಚೆ ನಾಳೆ ಗುರುವಾಯೂರು ದೇವಸ್ಥಾನಕ್ಕೆ ನರೇಂದ್ರ ಮೋದಿ ಅವರ ಭೇಟಿ ಇದೆ. ಇವತ್ತು ಲೇಪಾಕ್ಷಿಲಿದ್ದಾರೆ. ವೀರಭದ್ರಸ್ವಾಮಿ ಸನ್ನಿಧಾನದಲ್ಲಿ ನರೇಂದ್ರ ಮೋದಿ ಅವರು ಇವತ್ತು ಪೂಜೆಯನ್ನು ನೆರವೇರಿಸಿದ್ದಾರೆ. ಹಾಗಾಗಿ ಅಲ್ಲಿಗೆ ನೋಡಿ, ಒಂದು ಕಡೆ ಕೇರಳ ಕವರ್ ಆಗುತ್ತೆ, ಒಂದು ಕಡೆ ಆಂಧ್ರ ಕವರ್ ಆಯಿತು, ಇನ್ನೊಂದು ಕಡೆ ಕರ್ನಾಟಕ ಕವರ್ ಆಗುತ್ತೆ. ಹಾಗಾಗಿ ದಕ್ಷಿಣದ ರಾಜ್ಯಗಳಲ್ಲಿ ನರೇಂದ್ರ ಮೋದಿ ಅವರು ಟೆಂಪಲ್ ರನ್ ದೇವಸ್ಥಾನಗಳ ಭೇಟಿಯಲ್ಲಿ ಸದ್ಯ ಬ್ಯುಸಿಯಾಗಿರ್ತಾರೆ. ಅಸೆಂಬ್ಲಿ ಚುನಾವಣೆ ಟೈಮ್ನಲ್ಲಿಯೂ ಕೂಡ ಕರ್ನಾಟಕಕ್ಕೆ ಬಂದು ಸಾಕಷ್ಟು ಕಡೆ ರೋಡ್ ಶೋ ಮಾಡಿದ್ರು ನರೇಂದ್ರ ಮೋದಿ ಅವರು. ರಿಸಲ್ಟ್ ಆಮೇಲೆ ಏನಾಯಿತು ಅದು ಬೇರೆ ವಿಚಾರ, ಆದರೆ ಪ್ರಯತ್ನವನ್ನು ಪಟ್ಟಿದ್ರು ನರೇಂದ್ರ ಮೋದಿ ಅವರು. ಸೊ ಈಗ ಚರ್ಚೆಲಿರೋದೇನು ಅಂತ ಹೇಳಿದ್ರೆ, ದಕ್ಷಿಣ ಭಾರತವೇ bjp ಮುಕ್ತ ಆಗಿರೋ ಕಾರಣದಿಂದಾಗಿ ಮತ್ತೆ ಅಲ್ಲಿಗೆ ಚೈತನ್ಯ ತುಂಬಬೇಕು, bjp ಗೆ ಬಲ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಟೆಂಪಲ್ ರನ್ ಶುರುವಾಗಿದೆಯಾ ನರೇಂದ್ರ ಮೋದಿ ಅವರದ್ದು ಅಂತ ಕೂಡ ಒಂದು ಪ್ರಶ್ನೆ ಇದೆ. ಇನ್ನೊಂದು ಕಡೆ ರಾಹುಲ್ ಗಾಂಧಿ ಭಾರತ್ ಜೋಡೋ ನ್ಯಾಯ ಯಾತ್ರೆ ಒಂದು ಕಡೆ ಮಾಡ್ತಾ ಇದ್ದಾರೆ. ಮಣಿಪುರ ದಾಟಿ ಈಗ ಮತ್ತೊಂದು ರಾಜ್ಯದ ಕಡೆಗೆ ಅವರ ಒಂದು ಪ್ರಯಾಣ ಸಾಗ್ತಾ ಇದೆ. ಇದರ ನಡುವೆ ನರೇಂದ್ರ ಮೋದಿ ಅವರು ಲೇಪಾಕ್ಷಿ, ಗುರುವಾಯೂರು, ಕರ್ನಾಟಕದ ಬೇರೆ ಬೇರೆ ಸ್ಥಳಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ.
मंचन किया गया जटायु कथा का। और।
ಡೀಟೇಲ್ಸ್ ಕೊಡಲಿಕ್ಕೆ ಇದೀಗ ಸಂತೋಷ್ ಇದ್ದಾರೆ ನ್ಯೂಸ್ ಡೆಸ್ಕಿಂದ. ಸಂತೋಷ್, ನರೇಂದ್ರ ಮೋದಿ ಅವರ ದಕ್ಷಿಣದ ದಂಡಯಾತ್ರೆ ಅಥವಾ ದಕ್ಷಿಣದ ದೇಗುಲಗಳ ದಂಡಯಾತ್ರೆ ಹೇಗೆ ಸಾಗ್ತಾ ಇದೆ ಅಂತ?
ರಮಾಕಾಂತ್, ಪ್ರಮುಖವಾಗಿ ಈಗಾಗಲೇ ದಕ್ಷಿಣ ರಾಜ್ಯಗಳಲ್ಲಿ bjp ಠೇವಣಿಯನ್ನ ಕಳೆದುಕೊಂಡಿದೆ. ಮತ್ತೊಂದು ಕಡೆಯಲ್ಲಿ ಹೊಸ ನಾಯಕತ್ವವನ್ನ ಸ್ಥಾಪಿಸಲಿಕ್ಕೆ ಅಂತ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ರು ಕೂಡ bjp ಯಿಂದ ಅದು ಸಾಧ್ಯ ಆಗಿಲ್ಲ. ಇನ್ನು ಮತ್ತೊಂದೆಡೆಯಲ್ಲಿ ಲೋಕಸಭೆ ಚುನಾವಣೆ ಎದುರಿಗೆ ಬರ್ತಾ ಇದೆ. ಇದೇ ಸಂದರ್ಭದಲ್ಲಿ ಠೇವಣಿ ಕಳೆದುಕೊಂಡಿರುವಂತಹ ದಕ್ಷಿಣ ರಾಜ್ಯಗಳಲ್ಲಿ ಯಾವ ರೀತಿಯಾಗಿ ಸೀಟ್ಗಳನ್ನ ಗೆಲ್ಲಬೇಕು, ಅತಿ ಹೆಚ್ಚಿನ ಸೀಟ್ಗಳನ್ನ ಗೆಲ್ಲೋದಕ್ಕೆ ಏನೆಲ್ಲ ಮಾಡಬೇಕು ಅನ್ನುವಂತಹ ಒಂದು ಪ್ರಶ್ನೆ ಬಂದಾಗ ಆ ಒಂದು ಕೊರತೆಯನ್ನು ನೀಗಿಸೋದಕ್ಕೆ ಅಂತ ಇದೀಗ bjp ಪ್ರಧಾನಿ ನರೇಂದ್ರ ಮೋದಿ ಅವರ ಮೊರೆ ಹೋಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಪ್ರಧಾನಿ ನರೇಂದ್ರ ಮೋದಿ ಅವರು ದಕ್ಷಿಣದ ರಾಜ್ಯಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಕಳೆದ ನಾಲ್ಕು ದಿನಗಳ ಹಿಂದೆ ಮಹಾರಾಷ್ಟ್ರಕ್ಕೆ ಭೇಟಿ ಕೊಟ್ಟಿದ್ರು. ಇದೇ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದು ದೇ ದೇಗುಲವನ್ನ, ಕಲಾರಾಮ್ ಅನ್ನುವಂತಹ ಒಂದು ದೇಗುಲವನ್ನ, ಆ ಪ್ರಾಂಗಣವನ್ನ ಸ್ವಚ್ಛ ಮಾಡುವಂತಹ ವಿಡಿಯೋ ಇಡೀ ರಾಷ್ಟ್ರದಾದ್ಯಂತ ಚರ್ಚೆಗೆ ಕಾರಣ ಆಗಿತ್ತು. ಒಂದು ಬಹುದೊಡ್ಡ ರೋಡ್ ಶೋ ಕೂಡ ನಡೆಸಿದ್ರು ಪ್ರಧಾನಿ ನರೇಂದ್ರ ಮೋದಿ ಅವರು. ಅದಾದ ಬಳಿಕ ಇವತ್ತು ಒಂದೆಡೆ ಆಂಧ್ರ ಪ್ರದೇಶಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಇವತ್ತು ಸಾಯಂಕಾಲ ಏಳು ಗಂಟೆ ಹದಿನೈದು ನಿಮಿಷಕ್ಕೆ ಕೇರಳದಲ್ಲಿ ಒಂದು ಬಹುದೊಡ್ಡದಾಗಿರುವಂತಹ ರೋಡ್ ಶೋ ಇದೆ. ಇನ್ನು ನಾಳೆ ಆ ಒಂದು ದೇವಸ್ಥಾನಕ್ಕೆ ಕೂಡ ಭೇಟಿ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಆ ಗುರುಮಾಯೂರ್ ಅನ್ನುವಂತಹ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡಿದ ಬಳಿಕ ಬಹುದೊಡ್ಡದಾಗಿರುವಂತಹ ಒಂದು ಕಾರ್ಯಕ್ರಮವನ್ನ ನಾಳೆ ಆಯೋಜನೆ ಮಾಡಲಾಗ್ತಾ ಇದೆ. ಇನ್ನು ಹತ್ತೊಂಬತ್ತನೇ ತಾರೀಕಿಗೆ ಪ್ರಧಾನಿ ನರೇಂದ್ರ ಮೋದಿಯವರು ಕರ್ನಾಟಕಕ್ಕೂ ಕೂಡ ಆಗಮಿಸ್ತಾ ಇದ್ದಾರೆ. ಹೀಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ಈ ಬ್ಯಾಕ್ ಟು ಬ್ಯಾಕ್ ವಿಸಿಟ್ಗಳೇನಿದಾವೆ ದಕ್ಷಿಣದ ರಾಜ್ಯಗಳತ್ತ, ಇನ್ನು ಮತ್ತೊಂದು ಕಡೆಯಲ್ಲಿ ಬಹುದೊಡ್ಡದಾಗಿರುವಂತಹ ಕಾರ್ಯಕ್ರಮಗಳನ್ನ ಕೂಡ ಆಯೋಜನೆ ಮಾಡಲಾಗ್ತಾ ಇದೆ. ಮುಂದೆ ಲೋಕಸಭೆ ಚುನಾವಣೆ ಬರ್ತಾ ಇದೆ. ಅದರಲ್ಲೂ ಈ ರಾಮ ಮಂದಿರದ ಉದ್ಘಾಟನೆಯ ಸಂದರ್ಭ ಇದೆಯಲ್ಲ, ಲೋಕಾರ್ಪಣೆ ಆಗುವಂತಹ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಈ ಒಂದು ಭೇಟಿ ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಇನ್ನು ಮತ್ತೊಂದು ಕಡೆಯಲ್ಲಿ ಕಮ್ಮರಿ ಹೋಗಿರುವಂತಹ bjp ಪಕ್ಷವನ್ನ ಮತ್ತೆ ಅರಳಿಸ್ತಾರಾ ದಕ್ಷಿಣದಲ್ಲಿ ಅನ್ನುವಂತಹ ಪ್ರಶ್ನೆ. ಯಾಕಂದ್ರೆ ಲೋಕಸಭೆ ಚುನಾವಣೆ ಎದುರಿಗೆ ಬರ್ತಾ ಇದೆ. ಸಹಜವಾಗಿ ನಾಯಕತ್ವ, ಹೊಸ ನಾಯಕತ್ವಗಳನ್ನ ಹುಟ್ಟುಹಾಕಬೇಕಾಗಿತ್ತು, ಪಕ್ಷವನ್ನ ಭದ್ರಪಡಿಸಬೇಕಾಗಿತ್ತು, ಮತ್ತೊಂದೆಡೆಯಲ್ಲಿ ಮತಗಳನ್ನ ಭದ್ರಪಡಿಸುವಂತಹ ಕೆಲಸವನ್ನ ಮಾಡ್ಕೊಳ್ಬೇಕಾಗಿತ್ತು. ಇದರಲ್ಲಿ bjp ವಿಫಲವಾಗಿದೆ ಅನ್ನುವಂಥದ್ದು ಆರ್ ಎಸ್ ಎಸ್ ನ ಆರ್ ಎಸ್ ಎಸ್ಗೂ ಕೂಡ ಗೊತ್ತಾಗಿದೆ.
ಸಂತೋಷ್, ಇಲ್ಲಿ
ಮತ್ತೊಂದು ಕಡೆಯಲ್ಲಿ bjp
ಈಗ ಇಲ್ಲಿ ಈಗ ಕೇರಳ ಆಗಲಿ, ಆಂಧ್ರ ಆಗಲಿ, ತೆಲಂಗಾಣ ಆಗಲಿ ಅಥವಾ ತಮಿಳುನಾಡಾಗಲಿ, ಈ ರಾಜ್ಯಗಳಲ್ಲಿ ಬಿ ಜೆ ಪಿಗೆ ಹೇಳಿಕೊಳ್ಳುವಂತಹ ಬಲ ಏನಿಲ್ಲ. ತುಂಬ ದೊಡ್ಡ ಸ್ಟ್ರಾಂಗ್ ಆಗಿದ್ದಾರಪ್ಪ ಅವರು, ನೆಕ್ ಟು ನೆಕ್ ಫೈಟ್ ಕೊಡ್ತಾರೆ, ಟಫ್ ಫೈಟ್ ಕೊಡಬಲ್ಲರು, ಅದ್ಭುತ ನಾಯಕತ್ವ ಅಲ್ಲಿದೆ, ಆ ಥರದ್ದು ಏನೂ ಇಲ್ಲ. ಸಿಕ್ಕಿದ್ರೆ ಗಿಟ್ಟಿದ್ರೆ ಇವ್ರಿಗೆ ಏನಾದರೂ ಕರ್ನಾಟಕದಿಂದನೇ ಗಿಟ್ಟಬೇಕು. ಸೊ ಕರ್ನಾಟಕದ ಕಡೆಗೆ ಹೇಗಿದೆ ಫೋಕಸ್ ಇವ್ರದ್ದು ಅಂತ?
ರಮಾಕಾಂತ್, ಪ್ರಮುಖವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕರ್ನಾಟಕಕ್ಕೆ ಆಗಮಿಸ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಹಲವಾರು ಕಾರ್ಯಕ್ರಮಗಳಿಗೆ ಉದ್ಘಾಟನೆ ಕೂಡ ಮಾಡಲಾಗುತ್ತೆ. ಆ ಸಂದರ್ಭದಲ್ಲಿ ಹಲವಾರು ಯೋಜನೆಗಳಿಗೆ ಚಾಲನೆ ಕೊಡುವಂತಹ ಸಾಧ್ಯತೆ ಇದೆ. ಇದರ ಜೊತೆ ಜೊತೆಗೆ ನಾವು ಮತ್ತೊಂದು ಕಡೆಯಲ್ಲಿ ನೋಡಿದಾಗ ಕರ್ನಾಟಕದ ಜೊತೆಗೆ ರಾಮ ಮಂದಿರದ ಒಂದು ಬಾಂಧವ್ಯ ಕೂಡ ಇದೆ. ಅದು ರಾಮಲಲ್ಲಾ ಅನ್ನೋ ಒಂದು ಆ ಪ್ರತಿಮೆಯನ್ನ ಕೆತ್ತನೆ ಮಾಡಿರುವಂಥದ್ದು ನಮ್ಮ ಕರ್ನಾಟಕದ ಶಿಲ್ಪಿ. ಇದು ನಮಗೂ ಕೂಡ ಒಂದು ಹೆಮ್ಮೆ. ಆದ್ರೆ ಇದೇ ವಿಷಯವನ್ನ ರಾಜಕೀಯವಾಗಿ ಬಳಕೆ ಮಾಡ್ಕೊಳ್ಳೋದಕ್ಕೂ ಕೂಡ ಪ್ರಯತ್ನ ನಡಿಬಹುದು ಅನ್ನುವಂತಹ ಟಾಕ್ಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಮತಗಳನ್ನ ಸೆಳೆಯೋದಕ್ಕೆ ರಾಮರಾಜ್ಯ ಹಾಗೂ ರಾಮನ ಒಂದು ಪರಿಕಲ್ಪನೆಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಧಾರ್ಮಿಕ ರಾಜಕಾರಣವನ್ನ ಮುನ್ನೆಲೆಗೆ ತರುವಂತಹ ಸಾಧ್ಯತೆ ಇದೆ. ಇದರಲ್ಲಿ bjp ಯಾವ ಮಟ್ಟಿಗೆ ಯಶಸ್ವಿ ಆಗುತ್ತೆ? ಯಾಕಂದ್ರೆ ಕರ್ನಾಟಕದಲ್ಲಿ ನಾಯಕತ್ವ ಎಲ್ಲವೂ ಕೂಡ ಕಳೆದುಕೊಂಡು ಹೋಗಿದೆ. ಕರ್ನಾಟಕದಲ್ಲಿ ಅಂತಹ ಹೇಳ್ಕೊಂತ ಹೇಳ್ಕೊಳ್ಳುವಂತಹ ಯಾವುದೇ ನಾಯಕತ್ವ ಇಲ್ಲ. ಈ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನೇ ಬಳಕೆ ಮಾಡಿಕೊಳ್ಳೋದಕ್ಕೆ bjp ಮುಂದಾಗ್ತಾ ಇದೆ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಗೋಚರವಾಗ್ತಾ ಇದೆ. ಇನ್ನು ಮತ್ತೊಂದು ಕಡೆಯಲ್ಲಿ ಯಾವಾಗ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ ಅದೇ ಸಂದರ್ಭದಲ್ಲಿ ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಇವತ್ತು ಆಂಧ್ರದಲ್ಲೂ ಕೂಡ ಅದೇ ಆಗಿದೆ. ಸರಿಸುಮಾರು ನಾನ್ನೂರ ಎಂಬತ್ತು ವರ್ಷಗಳಷ್ಟು ಹಳೆಯದಾಗಿರುವಂತಹ ಒಂದು ದೇವಾಲಯಕ್ಕೆ ಭೇಟಿ ಕೊಟ್ಟಿದ್ದಾರೆ. ಇನ್ನು ಮತ್ತೊಂದೆಡೆಯಲ್ಲಿ ಕೇರಳಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಅಲ್ಲೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಅತಿ ಪುರಾತನ ದೇವಾಲಯಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಹೀಗಾಗಿ ರಾಮನ ಜೊತೆಯಲ್ಲಿ ಆ ನಂಟನ್ನು ಹೊಂದಿರುವಂತಹ ದೇವಾಲಯಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಆಂಧ್ರದಲ್ಲಿ ಇವತ್ತು ಭೇಟಿ ಕೊಟ್ಟಿರುವಂತಹ ದೇವಾಲಯ ಏನಿದೆ, ಈ ದೇವಾಲಯದಲ್ಲಿ ಜಟಾಯು ಬಿದ್ದಿದ್ದ ರಾಮ ರಾವಣನ ಜೊತೆಯಲ್ಲಿ ಯುದ್ಧ ಮಾಡುವಂತಹ ಸಂದರ್ಭದಲ್ಲಿ, ಸೀತೆಯನ್ನ ಅಪಹರಿಸ ಅಪಹರಿಸುವಂತಹ ಸಂದರ್ಭದಲ್ಲಿ ಯುದ್ಧ ಆಗತ್ತೆ. ಆ ಸಂದರ್ಭದಲ್ಲಿ ಜಟಾಯು ಇದೇ ಸ್ಥಳದಲ್ಲಿ ಬೀಳ್ತಾನೆ ಅಂತ ಹೇಳುವಂತಹ ಒಂದು ಪ್ರತೀತಿ ಇದೆ. ಹೀಗಾಗಿ ಆ ಮಾನ್ಯತೆಗಳನ್ನ ತೆಗೆದುಕೊಂಡು ಹೋಗುವಂತಹ ಕೆಲಸವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಏನಾದರೂ ಮಾಡ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ.
Okay,
ಹೀಗಾಗಿ ಆ ದೇವಾಲಯದ ಒಂದು ಉದ್ಘಾಟನೆ ಆಗುವವರೆಗೂ ಕೂಡ ನಾವು ಕಾದ್ ನೋಡ್ಬೇಕಾಗತ್ತೆ. ಪ್ರಧಾನಿಯವರು ಈ ವಿಷಯಗಳನ್ನ ಉಲ್ಲೇಖ ಮಾಡ್ತಾರಾ, ಈ ವಿಷಯಗಳಿಗೆ ಸಂಬಂಧಪಟ್ಟಂತೆ ಮಾತುಕತೆ ಏನಾದರೂ ನಡೆಸ್ತಾರಾ, ಭಾಷಣಗಳಲ್ಲಿ ಅದನ್ನ ಉಲ್ಲೇಖಿಸುವಂತಹ ಕೆಲಸವನ್ನ ಮಾಡ್ತಾರಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗತ್ತೆ ರಮಾಕಾಂತ್.
thank you Santosh.